ಮರ ಬಿದ್ದು ದಿಡುಪೆ ರೋಡ್ ಕ್ಲೋಸ್ ಆಗಿದೆ ಅಂತೆ. ಏನು ಮಾರ ಸಾಯ್ಲೆ. ಅದಕ್ಕೇನೆ ವೆಹಿಕಲ್ಸ್ಗಳೇ ಇಲ್ಲ ಅನಿಸುತ್ತೆ. ಲೋ ರಿಸ್ಕ್, ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ತುಂಬ ಇದೆ. ಇದೊಂದು ಸ್ಟ್ಯಾಂಡ್ ಒಂದು ಸರಿ ಇಲ್ಲ. ತಡಿ. ಓಕೆ, ಇದು ಈಸಿ ಇದೆ. ಒಂದೇ ಸತಿ ಬೇಗ ಬಾ, ಒಂದೇ ಸತಿ ಸ್ಪೀಡಲ್ಲಿ ಬಾ, ಒಂದೇ ಸತಿ ಸ್ಪೀಡಲ್ಲಿ ಬಂದು ಹಚ್ಚು ಇಲ್ಲಿಂದ. ಏನು ಗೊತ್ತಾ, ನೀನು ಈ ಕಡೆಯಿಂದ ಯಾವ ಸ್ಪೀಡಲ್ಲಿ ಹೋಗ್ತೀಯಲ್ಲ ಅದೇ ಸ್ಪೀಡಲ್ಲಿ ಮಧ್ಯದಲ್ಲಿ ಹೋಗಬೇಕು.
ಯಾಕೆ?
ಇಲ್ಲಾಂದರೆ ಟ್ರ್ಯಾಕ್ಷನ್ ತಪ್ಪಿದ್ರೆ ಇದಾಗುತ್ತೆ. ನಿಧಾನಕ್ಕೆ ಹೋಗೋದಾ ಸ್ಪೀಡ್ ಹೋಗೋದಾ ನೀನೇ ಹೇಳು. ಇಲ್ಲಿ ಇದೊಂದೇ ಕಷ್ಟ, ಇನ್ನೆಲ್ಲ ಈಸಿ ಇದೆ.
ಅಲ್ಲ, ಇದು ನೀರಿದೆಯಾ ಅಲ್ಲಿ?
ನೀರೇನೂ ಇಲ್ಲ ಅಷ್ಟೇ.
ಮತ್ತೆ
ಮುಂದೆ ಎಲ್ಲ ಫುಲ್ ಸೀದಾ ರೋಡೆ. ಹಿಡ್ಕೋತೀನಿ ಮುಂದೆ. ಹಾಂ ನಡಿ, ಜೈ ಶ್ರೀರಾಮ್. ನಡೆ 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 ನಡೆ, ಅಷ್ಟೇ. ಸೂಪರ್. ಹಬ್ಬ ಹೆಂಗೋ ಹಿಮಾಲಯನ ಹೋಯ್ತು ನನಗಿರೋದು ಇವಾಗ. ಹಾಂ, ಲೆಟ್ಸ್.
Easy peasy. Oh oh my god. Oh, cement road ಮಾಡಿದ್ದಾರೆ, ಪರವಾಗಿಲ್ಲ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ, ಅಲ್ಲಿವರೆಗೂ ಹೋಗಿ ವಾಪಸ್ ಬರೋದಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. Okay done. Oh, full cement road ಮಾಡಿದ್ದಾರೆ. ಛ, ಮುಂಚೆ ಹೀಗಿರಲೇ ಇಲ್ಲ. ಥೋ ಥೋ ಥೋ, ಆಸೆ ನಿರಾಸೆ ಆಯ್ತಲ್ಲ. ಹಾಂ, ಎಲ್ಲಿವರೆಗೂ ಮಾಡಿದ್ದಾರೆ ನೋಡೋಣ. ಓ, ಇಷ್ಟೇನಾ? ಇಲ್ಲ ಲೋ, ಫುಲ್ ರೋಡ್ ಮಾಡಿದಾರಲ್ಲೋ. ಏ ಲೋ, ಈ ಥರ ಇರಲೇ ಇಲ್ಲ.
ಬಿಡು, ಒಂದಾಯ್ತಲ್ಲ, ಒಂದು ಅಡ್ವೆಂಚರ್ ಅಂತೂ ಆಯ್ತು.
ಎಲ್ಲಿವರೆಗೂ ಹೋಗುತ್ತೆ ನೋಡೋಣ ಬಾ. ಹಾಂ, ನೈಸ್. ಇದೆಲ್ಲ ತುಂಬ ವಾಟರ್ ಕ್ರಾಸಿಂಗ್ ಇತ್ತು, ಇವಾಗ ರೋಡ್ ಮಾಡಿದ್ದಾರೆ. ರೀಸೆಂಟಾಗಿ ಯಾರೂ ಹೋಗಿದ್ದಿಲ್ಲ. ನೋಡೋಣ ನೋಡೋಣ. ಇವಾಗ ತುಂಬ ಈಸಿ ಮಾಡಿಕೊಟ್ಟಿದ್ದಾರೆ ಇವರು. ಜಾರತ್ತೆ.
ಹಾಂ, ಆಲ್ಮೋಸ್ಟ್ ನೀವು ಎಲ್ಲಿಗೆ ಹೋಗ್ಬೇಕು?
ಎಷ್ಟು ದೂರ ಆಯ್ತಾ
ಸಂಸೆಗಾ?
ಇದು? ನೇತ್ರಾವತಿ ಪೀಕು.
ನೇತ್ರಾವತಿ ಪೀಕಾ? ಇಲ್ಲ ಯಾಕೆ ಬಂದ್ರಿ ನೇತ್ರಾವತಿ ಪೀಕಿಗೆ?
ಈ ರೂಟ್ ಬರಲ್ವಾ?
ನೀವು ಸಂಸೆಗೆ ಹೋಗಿ ಸಂಸೆಯಿಂದ ವೆಹಿಕಲ್ ಮಾಡ್ಕೊಂಡು ಅಲ್ಲಿಂದ ಹಂಗೆ ಹೋಗ್ಬೇಕು.
ಹೌದಾ?
ಹಾಂ, ಇಲ್ಲಿ ಯಾರು ಎಲ್ಲಿಂದ ಬರ್ತಿದ್ದೀರಾ?
ಕೆಳಗೆ ಫುಲ್ ಡೌನು.
ದಿಡುಪೆಯಿಂದ ಬರ್ತಿದ್ದೀರಾ?
ಹಾಂ,
ಹಾಂ ಹಾಂ,
ಅಯ್ಯೋ, ಯಾರು ಹೇಳಿದ್ ನಿಮಗೆ ದಿಡುಪೆಯಿಂದ?
ಅವರೇ ಕೆಳಗಿರೋರು.
ಓಕೆ, ಮೇ ಬಿ ಅಂದರೆ ನೀವು ಬಸ್ಸಲ್ಲಿ ಬಂದಿದ್ರೆ ಆಲ್ಮೋಸ್ಟ್ 100 ಕಿಲೋಮೀಟರ್ ಆಗುತ್ತೆ. ಕಾರಲ್ಲಿ ಬಂದಿದ್ದೀರಾ?
ಅಲ್ಲೆಲ್ಲೋ ಮರ ಬಿದ್ದೋಗ್ಬಿಟ್ಟಿದೆ ಅಂತ, ಅದಕ್ಕೆ ಅಲ್ವಾ ನೇತ್ರಾವತಿ ಬಿಟ್ಟಿದೆ.
ಈಗ ಕಾರ್ ಎಲ್ಲಿ ನಿಲ್ಸಿದ್ದೀರಾ?
ಕೆಳಗಡೆ ಫುಲ್ ಡೌನಲ್ಲಿ.
ದಿಡುಪೆಯಲ್ಲಿ ನಿಲ್ಸಿದ್ದೀರಾ?
ಹಾಂ,
ಇವಾಗ ನೀವು ನೇತ್ರಾವತಿ ಪೀಕ್ ನೋಡ್ಕೊಂಡು ಹೆಂಗೆ ಹೋಗ್ತೀರಾ ವಾಪಸ್?
ಹಿಂಗೆ ವಾಪಸ್ಸು.
ನಡ್ಕೊಂಡು ಬರ್ತೀರಾ? ನೇತ್ರಾವತಿ ಪೀಕೇನೆ ಟ್ರೆಕ್ ಇದೆ.
ಹೌದಾ?
ನೀವು ಆಲ್ಮೋಸ್ಟು ಅಲ್ಲಿ ಸಂಸೆ ಗೇಟ್ ಅಂತ ಸಿಗುತ್ತೆ, ಸಾರಿ ಸಂಸೆಯಿಂದ ಅಲ್ಲಿ ನೇತ್ರಾವತಿ ಪೀಕಿಗೆ ಜೀಪ್ ಎಲ್ಲ ಹೋಗುತ್ತೆ. ನೀವು ಆಲ್ಮೋಸ್ಟ್ ಇವಾಗ ಮತ್ತೆ ನೀವು ಆಲ್ಮೋಸ್ಟ್ ಎರಡು ಮೂರಾ ಇವಾಗ ಬಂದಿದ್ದು ಎಷ್ಟು ಕಿಲೋಮೀಟ್ರು? ಆಲ್ಮೋಸ್ಟ್ 2-3 ಕಿಲೋಮೀಟ್ರ್ ಹೋಗಿದ್ರೆ ಸಂಸೆ ಸಿಗುತ್ತೆ. ಸಂಸೆಯಿಂದ ನೀವು ಜೀಪ್ ಮಾಡ್ಕೊಂಡು ಜೀಪಿಂದ ಹಂಗೆ ಹೋಗಬೇಕು.
ಅಯ್ಯೋ, ಮತ್ತೆ ಅವ್ರು ಹೇಳಿದ್ರು ವೆಹಿಕಲ್ ಹೋಗಲ್ಲ ಅಂತ.
ಅಲ್ಲಿ ಜೀಪ್ ಹೋಗುತ್ತೆ ಅವ್ರದ್ದು.
ಅಲ್ಲ ಅಲ್ಲ, ಇಲ್ಲಿ ಜೀಪ್ ಕೇಳಿದ್ವಿ, ಆ ಮರ ಬಿದ್ದೋಗೈತೆ.
ಹಾಂ,
ಆನ್ the way ಬರ್ತಾ ನೋಡಿದ್ವಿ, ಒಂದು 7-8 ಮರ ಬಿದ್ದೋಗೈತೆ.
ಅದು ಬೈಕ್ ಹೋಗಲ್ವಾ?
ಬೈಕ್ ಹೋಗುತ್ತೆ, ಕಾರ್ ಹೋಗಲ್ಲ.
ಓಕೆ, ನೀವು ಇವಾಗ ವಾಪಸ್ ಹೇಗೆ ಹೋಗ್ತೀರಾ ದಿಡುಪೆಗೆ?
ಹಂಗೆ ನಡ್ಕೊಂಡೇನೆ
ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರು.
ಅಯ್ಯೋ,
ಅಲ್ಲಿ ವೆಹಿಕಲ್ ಹೋಗೋಕ್ಕೆ ಎಲ್ಲೂ ದಾರಿ ಇಲ್ಲ.
ಅಲ್ಲ ನೀವು ಹೆಂಗೆ ಬರ್ಬೇಕಂತಂದರೆ,
ಇಲ್ಲ, ಇನ್ನೊಂದು ರೂಟ್ ಹೋಗಿದ್ವಿ, ಅದೇ ಬ್ರಿಡ್ಜ್ ಐತಲ್ಲ ಅಲ್ಲಿ, ಅಲ್ಲಿ ಹೋಗಿದ್ವಿ, ಅಲ್ಲಿ ಕಾರ್ ಬಿಡಲ್ಲ ಅಂದರು.
ಹಾಂ, ಅಯ್ಯೋ, ನೀವಿವಾಗ ಆಲ್ಮೋಸ್ಟ್ 8 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀರಾ.
12.
12,
ಈಗ ಎಷ್ಟು ಗಂಟೆಗೆ ಬಿಟ್ರಿ?
ನಾವು ಬಿಟ್ಟಿದ್ದು 8 ಗಂಟೆಗೆ.
ಪರವಾಗಿಲ್ಲ, ಹಾಗಾದ್ರೆ ಹೋಗಿ, ಇಲ್ಲೇ ಸಿಗುತ್ತೆ. ಹಾಂ, ಹೋಗಿ.
ಇನ್ನು 4 3 ಕಿಲೋಮೀಟ್ರ್ ಅಲ್ಲಿಂದ ಜೀಪಾ?
ಏನು ಇನ್ನೊಂದು 3 ಕಿಲೋಮೀಟ್ರ್ ಇದೆ ಅಷ್ಟೇ. ಹಾಂ, ಜೀಪು
ಇದು ಎಳೆಯುತ್ತಲ್ಲ ಫುಲ್ ಅಪ್ಪಿದ್ದಾಗಲ್ಲ. ಈಗ ಬಂದಿರೋ ರೋಡಲ್ಲಿ ನಾವು ಹೋಗಿದ್ದು ಮಸ್ತು.
ಅದು ಕಂಟ್ರೋಲ್ ಮಾಡೋಕ್ಕೆ ತಪ್ಪ ಕಷ್ಟ ಆಗುತ್ತೆ.
ಇಲ್ಲಿ ಲಾಸ್ಟ್ ಇಷ್ಟೇ ಅಣ್ಣ ರೋಡು, ಇಷ್ಟೇ ಲಾಸ್ಟು. ಇನ್ನು ಮಿಕ್ಕಿದೆಲ್ಲ ಫುಲ್ ಹಳ್ಳದಿನೇ.
ಅದೇ ಬೇಕಾಗಿರೋದು.
ಆಫ್ ರೋಡ್ಗೆ ಬೆಸ್ಟ್ ಅಲ್ಲ ಇದು.
ತಿಂಡಿ ಆಗಿಲ್ವಾ ಇನ್ನ ನಿಮ್ಮದು?
ಕೆಳಗೆ ಮಾಡ್ಕೊಂಬಂದಿದ್ವಾ, ಮಾಡಿ ಆದ್ರೆ ಹೆಂಗ್ ನಡೀತದೆ ಅಪ್ಪ.
ಹಾಂ, ಅದೇ ಒಳ್ಳೇದಾಯಿತು. ಓ, ಬೈಕ್ ಹೋಗ್ಬೋದಂತ ಹೇಳಿದ್ರು, ಬದುಕಿದ್ವಿ. ಏ, ಯಾವ ಕಡೆನ ಅವ್ರು ಕೇಳಬೇಕಿತ್ತು. ಯಾವ ಕಡೆ ಕೇಳೋ ಅವ್ರನ್ನ? ಅವ್ರನ್ನ ಯಾವ ಕಡೆ ಕೇಳು? ಆಫ್ ಮಾಡು ಅಣ್ಣ. ಈ ಕಡೆನೇ ಅನ್ಸುತ್ತೆ, ಬ್ರಿಡ್ಜ್ ಇದೆ. ಹಾಂ, ಓ, ಇದಲ್ಲ, ಅದೇ ಅದು, ಇದೆಲ್ಲ ತೀರಿಸ್ಕೊಂಬರಕ್ಕೆ ಅಲ್ಲಿಗೆ ಹೋಗ್ಬೇಕು ಇವಾಗ. ಯಾವುದೋ ಕಾಲ್ದಾರಿ. ಯವ್ವ ಶಿ ಗೊಜ್ಜೆ. ಲೋ, ಈ ಎರಡರಲ್ಲಿ ಯಾವ್ದಿರ್ಬೋದು? ಅದ ಇದಾ? ಇದೇನಾ? ಏನೋ ಕಾಡು ಮಲ್ಲಿಗೆ ಗಮ್ ಅಂತಿದೆ. ಆಹಾ, First small water crossing. ಅವನು ಬರಲಿ, ಸ್ವಲ್ಪ ಕಷ್ಟ ಇದೆ. ಇದು ಕಷ್ಟ ಇದೆ, ಸ್ವಲ್ಪ ಕಷ್ಟ ಇದೆ, ಹುಷಾರಾಗಿ ಬಾ. Oh my god.